ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಸೂರ್ಯವಂಶ ಮೂವಿಯನ್ನ ವಿಡಿಯೋ ನೋಡ್ತಿರೋರಲ್ಲಿ ಹತ್ತತ್ರ ಒಂದು ನೈಂಟಿ ಪರ್ಸೆಂಟೇಜ್ ಜನ ಎಲ್ಲರೂ ನೋಡಿರ್ತೀರಾ. ಏಕೆಂದ್ರೆ ಸೂರ್ಯವಂಶ ಮೂವಿ ಅಷ್ಟೊಂದು ಜನಗಳಿಗೆ ಹತ್ತಿರವಾಗಿದೆ. ಜನಗಳು ಸೂರ್ಯವಂಶ ಆಗಿರ್ಬೋದು, ವಿಷ್ಣುದಾದ ಅವರ ಹಲವಾರು ಮೂವಿಗಳನ್ನ ಮನೆಯಲ್ಲಿ ಫ್ಯಾಮಿಲಿ ಸಮೇತ ಕುಂತ್ಕೊಂಡು ಇವತ್ತಿನವರೆಗೂ ನಾವು ಯಾವ್ದಾದ್ರು ಮೂವಿಗಳನ್ನ ನೋಡ್ತೀವಿ ಅಂತಂದ್ರೆ ಅದು ಸೂರ್ಯವಂಶ ಆಗಿರ್ಬೋದು, ಸಿಂಹಾದ್ರಿ ಸಿಂಹ ಆಗಿರ್ಬೋದು, ಇಂತಹ ಮೂವಿಗಳನ್ನ ನಾವು ಮನೆಯಲ್ಲಿ ಫ್ಯಾಮಿಲಿ ಜೊತೆ ಕುಂತ್ಕೊಂಡು ನೋಡುವಂತಹ ಮೂವಿಗಳಾಗಿವೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ವಂಶ ಯಾವ ರೀತಿಯಾಗಿದೆ, ಇಲ್ಲಿ ಸೂರ್ಯವಂಶ ಮೂವಿಯನ್ನಾಗಿಟ್ಕೊಂಡು ಗಿಲ್ಲಿ ವಂಶ ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಬಿಲ್ಡ್ ಆಗಿದೆ ಅಂತ ನೋಡೋಣ. ಸ್ನೇಹಿತರೆ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಿಡಿಯೋನ ಎಲ್ಲೂ ಸಹಿತ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇಲ್ಲಿ ಗಿಲ್ಲಿ ಸೂರ್ಯವಂಶದಲ್ಲಿ ಬರುವಂತಹ ಸತ್ಯಮೂರ್ತಿಗಳು,
ರೆಡಿ ಯಜಮಾನ್ರೆ. ಹ್ಮ್ ಎಲ್ರು ಬಂದ್ರ ಯಜಮಾನ್ರೆ?
ಪಕ್ಕದಲ್ಲಿ ಕುಂತಿದ್ದ ಕಾವ್ಯ, ಅದಕ್ಕೆ ಏನಾದ್ರು ಕಂಪೇರ್ ಮಾಡ್ಕೊಂಡ್ರೆ ಇಲ್ಲಿ ಕಾವ್ಯ ಗಿಲ್ಲಿ ಹೆಂಡತಿ ಅನ್ನೋ ರೀತಿಯಲ್ಲಿ ಪೋಟ್ರೆ ಮಾಡ್ತಿದೆ.
ಸೂರ್ಯವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ. ಒಂದ್ ನಿಮಿಷ ಹರಿಯಪ್ಪ,
ಯಜಮಾನ್ರೆ.
ನಿಂತ್ಕೋ.
ಸ್ನೇಹಿತರೆ, ಇಲ್ಲಿ ಹೋಗಿ ಹೋಗಿ ಆ ಪಾರ್ಕ್ ನಲ್ಲಿ ಬರುವಂತಹ ಸೀನ್ ಅನ್ನ ಅಶ್ವಿನಿ ಗೌಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ಅದನ್ನ ಬಿಡಿ, ಇದು ಸಖತ್ತಾಗಿದೆ ನೋಡಿ. ಈ ವಿಡಿಯೋದಲ್ಲಿ ಏನಾಗಿದೆ ಅಂತಂದ್ರೆ ಕ್ಯಾರೆಕ್ಟರ್ ಡಿವೈಡ್ ಆಗಿದೆ. ಚಂದ್ರಪ್ರಭನ ಸತ್ಯಮೂರ್ತಿಯನ್ನಾಗಿ ಮಾಡಿದ್ದಾರೆ. ಗಿಲ್ಲಿ ಹೋಗ್ಬಿಟ್ಟು ಲವ್ ಮಾಡಿ ಮದುವೆ ಆಗಿ ಬಂದವನೆ.
ಅವನ ನಂಬ್ಕೊಂಡು ಹೆತ್ತೋರ್ನ ಬಿಟ್ಟು ಬಂದ್ರು ಇವಳು ಅದೇ ಅದೇ. ಇವರಿಬ್ರು ಯಾವತ್ತೂ ಉದ್ಧಾರ ಆಗಕ್ಕಿಲ್ಲ.
ಬೆಲೆನೇ ಕಟ್ಟೋಕಾಗ್ದಿರೋ ಆಸ್ತಿ ನೀವಿರುವಾಗ ನನ್ಗಿದೆಲ್ಲ ಯಾಕಪ್ಪಾಜಿ? ನೀವ್ ಯಾವಾಗ್ಲೂ ಇಲ್ಲಿರ್ತೀರಾ, ಇಲ್ಲಿ.
ನಡಿ ಮಗ, ಪ್ರಪಂಚ ಬೋ ವಿಶಾಲವಾಗದೆ. ಯಾರು ಮಾಡ್ದಲೇ ಇರೋಂತ ತೆಪ್ಪ ನೀನೇನು ಮಾಡಿಲ್ಲ. ಓ ನಡಿ ನಡೆಯವ.
ಸ್ನೇಹಿತರೆ, ಇದು ನೋಡಿ ನಿಮ್ಗೆ ಎಮೋಷನ್ ಅನ್ಸ್ಬೋದು. ಆರ್ ನೆಕ್ಸ್ಟ್ ವಿಡಿಯೋ ನೋಡ್ಕೊಳ್ಳಿ ಇವಾಗ. ಬಟ್ ಇದು ರಿಯಾಲಿಟಿ ಅಲ್ಲ, ನಮ್ ಗಿಲ್ಲಿ ರಿಯಾಲಿಟಿ ಏನಂತ ತೋರಿಸ್ತೀನಿ ನಿಮ್ಗೆ.
ಅಪ್ಪನ್ ಮಾತಿಗೆ ಬೆಲೆ ಕೊಡದೆ ಇರೋ ಅವನೊಬ್ಬ ಅಪ್ರಯೋಜಕ. ಅವ್ನ್ ನಂಬ್ಕೊಂಡು ಎತ್ತೋರ್ ಬಿಟ್ಟು ಬಂದಿರೋ ಇವಳು ಅದೇ.
ಹಾ ಸ್ನೇಹಿತರೆ, ಇದು ಇದು ರಿಯಾಲಿಟಿ ಅಂದ್ರೆ ಏನಂತ ಸ್ನೇಹಿತರೆ, ಇದು ರಿಯಾಲಿಟಿ ಅಂದ್ರೆ
ಇವರಿಬ್ರು ಯಾವತ್ತಿಗೂ ಉದ್ಧಾರ ಆಗುದಿಲ್ಲ, ಯಾವತ್ತಿಗೂ ಉದ್ಧಾರ ಆಗುದಿಲ್ಲ.
ಓಹೋ, ಇವನೇನ್ ದೊಡ್ಡ ಸೂರ್ಯವಂಶ ಫಿಲಮ್ ಅಲ್ಲಿ ಬರೋ ಸತ್ಯಮೂರ್ತಿಗಳು.
ಸ್ನೇಹಿತರೆ ಇಲ್ಲಿ ಗಿಲ್ಲಿ ರಿಯಾಲಿಟಿ ಅಂದ್ರೆ ಏನಂತ ತೋರಿಸ್ತೀನಿ ನಿಮ್ಗೆ.
ಹಂಗಂದ ತಕ್ಷಣ ನಾನು ಆಸ್ತಿನೆಲ್ಲ ತ್ಯಾಗ ಮಾಡಿ ಊರ್ ಬಿಟ್ಟೋಗಿ ಒಂದ್ ಸಾಯಂಕಾಲ ಶ್ರೀಮಂತ ಆಗಿ ವಾಪಸ್ ಬಂದ್ಬಿಡ್ತೀನಿ.
ಹಾ
ಅಮಿಕಂದ್ ಆಸ್ತಿಲ್ ಭಾಗ ಕೊಡಲೇ, ನಂಗೆ ಫಸ್ಟ್ ನೈಟ್ ಲೇಟ್ ಆಯ್ತದ.
ಸೂರ್ಯವಂಶದಲ್ಲಿ ಬರುವಂತಹ ಸತ್ಯಮೂರ್ತಿಗಳೇನಿರು ಸ್ನೇಹಿತರೆ, ಇದು ರಿಯಾಲಿಟಿ ಏನಂದ್ರೆ ನಂಬಿಕೊಂಡು ನಾನು ಆಸ್ತಿಲಿ ಪಾಲ್ ಕೊಡ ಏನ್ ಏನು ದೊಡ್ಡ ಸತ್ಯಮೂರ್ತಿ ಅಲ್ಲ, ಸೂರ್ಯವಂಶದಲ್ಲಿ ಬರುವಂತಹ ಸತ್ಯಮೂರ್ತಿ ಅಲ್ಲ ಅಂತ ಇಲ್ಲಿ ಹೇಳ್ತಾನೆ ಗಿಲ್ಲಿ. ಸ್ನೇಹಿತರೆ, ಇದಾಗಲೇ ಗಿಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದಾನೆ ಯೂಟ್ಯೂಬ್ ನಲ್ಲಿ. ಅದರಲ್ಲಿ ಈ ರೀತಿಯಾದಂತಹ ಕಾಮಿಡಿಯನ್ನ ತಗೊಂಡು ಸಾಕಷ್ಟು ಜನಕ್ಕೆ ರಂಜಿಸಿದ್ದಾನೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಸಹಿತ ಗಿಲ್ಲಿ ಸಾಕಷ್ಟು ಜನಗಳನ್ನ ರಂಜಿಸ್ತಿದ್ದಾನೆ ಈ ರೀತಿಯಾಗಿ. ಸ್ನೇಹಿತರೆ, ಒಂದು ದೊಡ್ಡ ಲೆಂತ್ ಸೀನ್ ನೋಡಿ ಇವಾಗ.
ಪದ್ಮ, ಇದೇ ಊರಲ್ಲಿದ್ಯಾ ನೀನು?
ಕಾವ್ಯಂದು ಮತ್ತು ಗಿಲ್ಲಿದು ಇದ್ರ ಮಧ್ಯೆ ಯಾರು ಬರ್ತಾರೆ ಅಂತಂದ್ರೆ ರಿಷಾ ಗೌಡ ಬರ್ತಾರೆ.
ಕಾರು ಬಂಗ್ಲೆ ಅಂತ ಜಬರ್ದಸ್ತ್ ಆಗಿರ್ತೀಯ ಅನ್ಕೊಂಡಿದ್ದೆ. ನಡ್ಕೊಂಡ್ ಬರ್ತಿದ್ಯಲ್ಲೇ, ಅದು ಬರೀ ಕಾಲಲ್ಲೇ.
ಈ ರಿಷಾ ಗೌಡಂದು ಮತ್ತು ಕಾವ್ಯಂದು ಗಿಲ್ಲಿದು ಇದು ಮೂರನ್ನೂ ಸೇರಿಬಿಟ್ಟು ಇಲ್ಲಿ ಸೂ ಇಲ್ಲಿ ಸೂರ್ಯವಂಶದಲ್ಲಿ ಬರುವಂತಹ ಕ್ಯಾರೆಕ್ಟರ್ಗಳಿಗೆ ಅವರ ಮುಖಗಳನ್ನು ಹಾಕಿದ್ದಾರೆ.
ಅದೇನೋ I A S ಓದಿ ಕಲೆಕ್ಟರ್ ಆಗ್ಬೇಕು ಅಂತಿದ್ದೆ, ಏನಾಯ್ತು? ಆ ಅಷ್ಟೇ.
ಹ್ಮ್
ನಾನೊಂದ್ ಮಾತು ಹೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡ.
ಹ್ಮ್
You are an educated fool.
D ಸಿ ಮಾಡಿಸ್ತಾನೆ ಇಲ್ಲಿ ಕಾವ್ಯನ.
ಬೇರೆ ಯಾರಾದ್ರೂ ಮಾತಾಡಿದ್ರೆ ನನ್ಗೆ ಅಷ್ಟೊಂದು ನೋವಾಗ್ತಾ ಇರ್ಲಿಲ್ಲ. ಯಾರ ಮುಂದೆ ನಾವು ಚೆನ್ನಾಗಿ ಬಾಳ್ಬೇಕು ಅಂತ ಅನ್ಕೊಂಡ್ವು, ಅವರೇ ನಿನ್ ಬಗ್ಗೆ ಕೇವಲವಾಗಿ ಮಾತಾಡಿದಾಗ
ಹ್ಮ್ ಸ್ನೇಹಿತರೆ, ಏನೇ ಇಲ್ಲಿ ಈ ಕ್ಯಾರೆಕ್ಟರ್ಗಳು ಆಗಿರ್ಬೋದು, ಇಲ್ಲಿ ಏನಿದಾರಲ್ಲ ಈ ಸದ್ಯ ಮಾಡ್ತಿರೋದು, ಇದು ಒಬ್ರಿಂದೊಬ್ರಿಗೆ ಸಖತ್ತಾಗಿ ಸೂಟ್ ಆಗುತ್ತೆ.
ನನ್ನಿಂದ ಸಹಿಸ್ಕೊಳಕ್ಕಾಗ್ಲಿಲ್ಲ. ಪದ್ಮ, ನೀ ಚಿಕ್ಕ ವಯಸ್ಸಿಂದ ಇಷ್ಟಪಟ್ಟಾಗೆ ಕಲೆಕ್ಟರ್ ಆಗ್ಬೇಕು.
ಹ್ಮ್
Many months later.
ಅವ್ರನ್ನ ನೋಡ್ಬೇಕಾಗಿತ್ತು. ಕೂತ್ಕೊಳ್ಳಿ.
ಸ್ನೇಹಿತರೆ, ಅದನ್ನ ಬಿಡಿ, ಇವಾಗ ಬಂತು ನೋಡಿ ಇವಾಗ. ಸ್ನೇಹಿತರೆ, ಇಲ್ಲಿ ಏನಾದ್ರು ಬಿಗ್ ಬಾಸ್ ಮನೇಲಿ ನಮ್ ಗಿಲ್ಲಿದು ಲವ್ ಫೇಲ್ಯೂರ್ ಆದ್ರೆ ಚಂದ್ರಪ್ರಭಾ ಏನ್ ಹೇಳ್ತಾರೆ ಅಂತ ಕೇಳ್ಕೊಳ್ಳಿ.
ಮೇಲೆ ಕಾವು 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 ಅಂತ ರೇಗಿಸ್ಲೇ ಬೇಡ.
ಇಲ್ಲಿ ನಮ್ ಗಿಲ್ಲಿದು ಲವ್ ಫೇಲ್ಯೂರ್ ಆದ್ರೆ ಚಂದ್ರಪ್ರಭಾ ಏನ್ ಹೇಳ್ತಾರೆ ಅಂತ
ರೇಗಿಸ್ಬೇಡ, ಯಾಕೆ ರೇಗಿಸ್ತೀಯಾ? ಅದ್ ನಂಗೆ ಎಫೆಕ್ಟ್ ಆಗ್ತಿದೆ ಗಿಲ್ಲಿ.
ಥೂ ನನ್ ಮಗ್ನೆ, ಆಗ್ಬೇಕಾಗಿದೆ ಇದೆಲ್ಲ, ಬೇಕಾಗಿತ್ತ ಇದೆಲ್ಲ ನಿಮ್ಗೆ?
ಕೇಳ್ಕೊಳ್ಳಿ. ಹೌದಣ್ಣ,
ನೋಡು ನೋಡು, ಎಲ್ಲಾರು ಹೆಂಗ್ ನಗ್ತಾರೆ.
ಹೌದಣ್ಣ.
ನಾನು ಅವತ್ತೇ ಹೇಳ್ದೆ ಇದೆಲ್ಲ ಸರಿ ಬರಲ್ಲ, ಮಾಡಬಾರ್ದು ಅಂತ.
ಸ್ನೇಹಿತರೆ, ಆಕ್ಚು ಇಲ್ಲಿ ಆಕ್ಚುಲಿ ಹೇಳ್ಬೇಕಂತಂದ್ರೆ ಗಿಲ್ಲಿ ಏನಾದ್ರು ಕಾವೇನ್ ಬಿಟ್ರೆ, ಇಲ್ಲಿ ಆಕ್ಚುಲಿ ಹೇಳ್ಬೇಕಂತಂದ್ರೆ ಗಿಲ್ಲಿ ಏನಾದ್ರು ಕಾವೇನ್ ಬಿಟ್ರೆ ಕಾವ್ಯ ಅಷ್ಟೊಂದು ಜನಗಳಿಗೆ ಪೋಟ್ರೆ ಆಗಲ್ಲ.
ನೀನ್ ಕೇಳೋದೇ ಇಲ್ಲ. ಹೋಗ್.
ಕಾವ್ಯನ ಹತ್ರ ಆಡುವಂತಹ ಶಕ್ತಿ ಇದೆ, ಕಾವ್ಯನ ಹತ್ರ ಆಡುವಂತಹ ಕೆಪಾಸಿಟಿ ಇದೆ. ಆದ್ರೆ ಇಲ್ಲಿ ಕಾವ್ಯಗೆ ಗಿಲ್ಲಿ ಬೇಕೇ ಬೇಕು, ಇದು ಕಾವ್ಯಗೂ ಸಹಿತ ಗೊತ್ತು. ಆದ್ರೂ ಸಹಿತ ಇಲ್ಲಿ ಕಾವ್ಯ ಗಿಲ್ಲಿ ಜೊತೆ ಇದ್ದಾಳೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಕಾವ್ಯ ಇನ್ನೊಂದು ರೀತಿಯಾದಂತಹ ಗೇಮ್ ಪ್ಲೇ ಅನ್ನ ಆಡ್ತಿದ್ದಾಳೆ. ಇಲ್ಲಿ ಕಾವ್ಯಂಗ್ ಗೊತ್ತು, ನಾನು ಪಕ್ಕ ಗಿಲ್ಲಿ ಜೊತೆ ಇದ್ರೆ ಫೈನಲ್ ವರ್ಗೂ ಹೋಗ್ತೀನಿ, ಇಲ್ಲ ಅಂತಂದ್ರೆ ಮಧ್ಯದಲ್ಲಿ ಯಾವಾಗಾದ್ರೂ ಎಕ್ಸಿಟ್ ಆಗೋಗ್ಬೋದು ನಾನು, ಅದಕ್ಕೋಸ್ಕರನಾದ್ರೂ ನಾನು ಗಿಲ್ಲಿ ಜೊತೆ ಇರಬೇಕು ಅಂತ ಇಲ್ಲಿ ಕಾವ್ಯಗೆ ಚೆನ್ನಾಗೇ ಗೊತ್ತು. ಇದು ನಿಜನಾ ಸುಳ್ಳ ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದೇ ರೀತಿಯಾಗಿ ಗಿಲ್ಲಿ ಆಟ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ಮಾಡ್ತಾ ತುಂಬಾ ಗ್ಯಾಪ್ ಆಗಿದೆ, ಆದ್ರೆ ಇವಾಗ ದಿನನಿತ್ಯ ನಿಮಗೆ ಕಂಟೆಂಟ್ ಗಳನ್ನ ಕೊಡ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇನ್ನೊಂದು ವಿಡಿಯೋದ ಮೂಲಕ ನಿಮ್ಮನ್ನ ರಂಜಿಸುವಂತಹ ಕೆಲಸ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.